Hi hello friends, Ammu Milku lifestyle ವ್ಲಾಗ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ. ಎಲ್ಲರೂ ಹೆಂಗದೀರಿ? ನಾವಂತೂ ಆರಾಮದೀವಿ. ಇವತ್ತಿನ ವಿಡಿಯೋ ಒಳಗೆ ರೀ ಪಾಲಕ್ ಪಕೋಡ ಹೆಂಗೆ ಮಾಡೋದಂತಂದು ತೋರಿಸ್ಕೊಡತ್ತೀವಿ. ಅದಕ್ಕೆ ಏನೇನು ಐಟಮ್ಸ್ ಬೇಕಂತಂದು ನೋಡೋಣ ಬರ್ರಿ. ಪಕೋಡ ಮಾಡೋಕೆ ಒಂದು ಕಟ್ಟ ಪಾಲಕ್ ಸೊಪ್ಪು ತೊಗೊಂಡೈತ್ರಿ. ಅದನ್ನು ಸ್ವಚ್ಛಾಗಿ ನೀರೊಳಗೆ ತೊಳ್ಕೊಂಡು ಇಟ್ಕೊಂಡೈತ್ರಿ. ಈಗ ಅದನ್ನು ಸಣ್ಣಗೆ ಕಟ್ ಮಾಡಿ ತೊಗೋಬೇಕ್ರಿ. ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡೈತ್ರಿ. ಮೂರು ಈರುಳ್ಳಿನ ಉದ್ದಕ್ಕೆ ಹೆಚ್ಚಿ ಇಟ್ಕೊಂಡೈತಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಒಂದೆರಡು ಕಡ್ಡಿ ಕರಿಬೇವು ರೀ, ಅದನ್ನು ಸಣ್ಣ ಹೆಚ್ಚಿ ಇಟ್ಕೊಂಡೈತಿ. ಆಮೇಲೆ ಮೂರ್ನಾಲ್ಕು ಮೆ ಹಸಿಮೆಣ್ಸಿನ್ಕಾಯಿ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಅಜ್ವಾನ, ಆಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ತೊಗೊಂಡೈತ್ರಿ, ಒಂದು ಚಿಟಿಕೆ ಸೋಡಾ. ಈಗ ಇದನ್ನಷ್ಟು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಉಳ್ಳಾಗಡ್ಡಿ ಒಂದು ಬುಟ್ಟಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಬೇಕ್ರಿ ಅದು. ಆಮೇಲೆ ಅದಕ್ಕೆ ಪಾಲಕ್ ಹಾಕಿ ಎರಡೂ ಕೂಡು ಹಂಗೆ ಮಿಕ್ಸ್ ಮಾಡ್ಬೇಕು. ಆಮೇಲೆ ಕರಿಬೇವು, ಕೊತ್ತಂಬರಿ, ಅಜ್ವಾನ ಇವೆಲ್ಲ ಇಟ್ಟಿದ್ವಲ್ರಿ, ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ಅದಕ್ಕೆ ಒಂದು ಕಪ್ ಕಡ್ಲೆ ಹಿಟ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸಿಡ್ಬೇಕ್ರಿ. ಆಮೇಲೆ ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಸ್ವಲ್ಪ ನೆನೆ ಒಳಗೆ ನೆನೆಯಾಕೆ ಇಡ್ಬೇಕ್ರಿ ಇದನ್ನು. ಈಗ ನೋಡಿರಿ, ಎಣ್ಣೆ ಕಾಯಕಿಟ್ಟೇವಿ, ಪಕೋಡ ಮಾಡೋಣ್ರಿ. ಈಗ ಹಿಟ್ಟು ನೆಂದೈತಿ ನೋಡಿರಿ, ಎಣ್ಣೆ ಬಿಸಿ ಆಗೈತಿ. ಈಗ ಪಕೋಡ ಬಿಡೋಣ್ರಿ ಎಣ್ಣೆ ಒಳಗೆ. ನೀವು ಒಂದ್ಸರಿ ಮನೆಯೊಳಗೆ ಟ್ರೈ ಮಾಡಿರಿ. ಭಾಳ ಐಟಮ್ಸ್ ಬೇಕನ್ನೋದಿಲ್ಲ, ಏನಿಲ್ಲ, ಮನೆಯೊಳಗೆ ಇದ್ದಿದ್ರೆ ಐಟಮ್ಸ್ ಹಾಕಿ ಮಾಡೋದ್ರಿ ಇದು. ಆಮೇಲೆ ಸಣ್ಣ ಮಕ್ಳು ಪಾಲಕ್ ತಿನ್ನೋದಿಲ್ಲ ಅಂತಾರೆ ರೀ. ಈ ಥರ ಪಕೋಡ ಈ ಥರ ಏನಾದರೂ ಮಾಡಿ ಕೊಟ್ರೆ ಅವರು ಖುಷಿಯಿಂದ ತಿಂತಾರೆ ರೀ.
ನೋಡ್ರಿ, ಇಲ್ಲಿಗೆ ಇಷ್ಟ ರೆಡಿಗ್ಯಾವ. ಇನ್ನೊಂದು ಸ್ವಲ್ಪ ಮಾಡತ್ತಾರ.
ನೋಡಿರಿ, ಪಾಲಕ್ ಪಕೋಡ ರೆಡಿ ಆಗ್ಯಾವ, ತುಂಬ ಕ್ರಿಸ್ಪಿ ಆಗ್ಯಾವ ರೀ.
ಈಗ ಒಂದು ಸ್ವಲ್ಪ ಇದಕ್ಕೆ ಚಟ್ನಿ ಮಾಡೋಣ್ರಿ.
ಇವತ್ತು ನಾವು ಮಾಡಿರೋ ಪಾಲಕ್ ಪಕೋಡ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ನೀವು ಒಂದ್ಸರಿ ಮನೆಯೊಳಗೆ ಟ್ರೈ ಮಾಡಿರಿ.